ಅಮ್ಮ ಸುಮ್ಮನಿರಮ್ಮ, ಏನೂ ಆಗಲ್ಲ, ಸುಮ್ಮನಿರಮ್ಮ ಅಣ್ಣಂಗೆ. ಹೋಯ್ ಭುವನ್, ಬಾಗ್ಲು ತೆಗಿಯೋ ಅಣ್ಣ, ತೆಗಿಯೋ. ರೀ, ಇಷ್ಟೊತ್ತು ಮಾತಾಡ್ತಿದ್ದ ಕಣ್ರಿ, ಈಗ ಏನು ಮಾತಾಡ್ತಿಲ್ಲ ಅಂದರೆ ಏನಾಗಿದೆಯೋ ಭಯ ಆಗ್ತಿದೆ ಕಣ್ರಿ ನನಗೆ. ಇರೋನೊಬ್ಬ ಮಗನ್ನ ಕಳ್ಕೊತೀನಿ ಅನ್ನೋ ಭಯ ಆಗ್ತಿದೆ ಕಣ್ರಿ ನನಗೆ. ತೆಗೀರಿ, ಏನಾರ ಮಾಡ್ರಿ.
ಸುಮ್ಮನಿರ್ ಗಿರ್ಜಿ, ಏನೂ ಆಗಲ್ಲ ಅವನಿಗೆ, ಒಂದೇ ಸಮನೆ ಗಾಬರಿ ಆಗ್ಬೇಡ. ಸುಮ್ಮನಿರು, ಹೋಗು. ದೀಪಾ, ನೀನು ಹೋಗಿ ಕುಡ್ಗೋಲ್ ತಗೊಂಬರ್ಗ್ ಹೋಗಿ.
ತಗೋ ಅಪ್ಪ. ಭುವನಣ್ಣ ಎದ್ದೇಳು, ಏನಾಯ್ತು ನಿನಗೆ, ಎದ್ದೇಳು. ಅಮ್ಮ ಅಪ್ಪ ವಿಷ ಕೊಡ್ತಿದ್ದಾನೆ ಭುವನಣ್ಣ, ಎದ್ದೇಳು ಭುವನಣ್ಣ ಎದ್ದೇಳು. ಏನಾಯ್ತಪ್ಪ ಇದು? ನಿನ್ನ ಜೊತೆ ವಾದ ಮಾಡಲಿಲ್ಲ ಅಂದರೆ ಇಷ್ಟೊಂದೆಲ್ಲ ಆಗ್ತಾನೆ ಇಲ್ಲ. ಅಮ್ಮ ನೋಡಮ್ಮ, ಇವನು ಹೇಗೆಲ್ಲ ಮಾಡ್ಕೊಂಡಿದ್ದಾನೆ ಅಂತ ಗೊತ್ತಾದರೆ ಏನಮ್ಮ ಮಾಡೋದು? ಇವನ ಹತ್ರ ವಾದ ಮಾಡ್ತಾ ಇರಲಿಲ್ಲ ಅಂದರೆ. ಅಪ್ಪ ನೀವು ಬೇಗ ಆಂಬುಲೆನ್ಸ್ಗೆ ಫೋನ್ ಮಾಡಿ, ಕರ್ಕೊಂಡು ಹೋಗೋಣ ಬೇಗ ಹಾಸ್ಪಿಟ್ಲಿಗೆ. ಖುಷಿ, ದೀಪಾ, ನವೀನ್ ಬಾರ್ರೋ ಇಲ್ಲಿ. ದೀಪಾ ಮನೆ ಮುಂದೆ ಯಾಕೋ ಆಂಬುಲೆನ್ಸ್ ನಿಂತೈತೆ, ಬರ್ರೋ ಬೇಗ. ಹಿಂಗ್ ಕೂಗಾಡ್ತಿದೆ, ಏನಾಯ್ತಮ್ಮ? ಅಲ್ಲೋಡೆ, ದೀಪಾ ಮನೆ ಮುಂದೆ ಆಂಬುಲೆನ್ಸ್ ನಿಂತೈತೆ, ಯಾರಿಗೆ ಕರ್ಕೊಂಡು ಹೋಗ್ತಿದಾರೆ ಏನೋ, ಏನಾಯ್ತು ಏನೋ ಗೊತ್ತಾಗ್ತಿಲ್ಲ.
ಅಯ್ಯೋ, ಏನಾಯ್ತು? ಹೌದಲ್ವಾ ಅಮ್ಮ, ನಾನು ಈಗಷ್ಟೇ ದೀಪನ ಬಿಟ್ಟು ಬಂದೆ ಕಣಮ್ಮ. ಆ ಭುವನು ಬಾಗಿಲಲ್ಲೇ ನಿಂತಿದ್ದ ನೋಡಿ, ಒಳಗೆ ಹೋಗ್ಲಿಲ್ಲ, ಹಾಗೆ ಬಂದೆ ಕಣಮ್ಮ. ಯಾರಿಗೇನಾಯ್ತು ಕಾಣೆ.
ಅಣ್ಣ ಇರು, ನಾನು ಹೋಗಿ ಬರ್ತೀನಿ.
ಏ ಬೇಡ ಕಣೆ, ನಾನು ಹೋಗ್ಬರ್ತೀನಿ, ತಲೆನೋವು ಅಂತಿದ್ದೆ, ನೀನು ಹೋಗು ಮಲ್ಕೋ, ನಾನು ನವೀನು ಹೋಗಿ ಬರ್ತೀವಿ.
ಸಂಜೆ ಹೊತ್ತಲ್ಲಿ ಯಾರು ಮಲ್ಕೊಂತಾರೆ, ನಾನು ಬರ್ತೀನಿ ಕಣೋ ಅಣ್ಣ.
ಸರಿ ಬಾ ಹೋಗೋಣ. ನವೀನ್, ನೀನು ನಿನ್ನ ಗಾಡೀಲಿ ಬಾ. ಯಾವ ಹಾಸ್ಪಿಟಲ್ ಅಂತ ಗೊತ್ತಾಯ್ತೇನು? ಇಲ್ಲ ಕಣೋ ಅಣ್ಣ, ಈ ಕೂಡಲೇ ಹೋಗಿದಾರಲ್ಲ, ಹೊತ್ತೇನಾಗಿಲ್ಲ, ನಡಿ ಹೋಗೋಣ. ಅವರಿಂದೇನೆ ಹೋಗಿದ್ರೆ ಗೊತ್ತಾಗುತ್ತೆ. ನೀನು ಹೆದ್ರುಕೋಬೇಡ ಕಣಮ್ಮ, ನಾವು ಹೋಗಿ ಬರ್ತೀವಿ. ಬಾಗ್ಲಾಕೊಂಡು ಮನೆಗಿರು, ಬರ್ತೀನಿ ನಾನು. ಪಕ್ಕದಲ್ಲಿ ಇಟ್ಕೊಂಡು ಮಲ್ಕ, ಫೋನ್ನ ಎಲ್ಲೆಲ್ಲೂ ಇಕ್ಕೋಬೇಡ ಸರಿನಾ? ಒಂದೇ ಸಮಯ ಗಾಬರಿ ಮಾಡ್ಕೋಬೇಡ, ಫೋನ್ ಏನಾರು ಮಾಡಿದರೆ ನಾವು, ಸರಿನಾ? ನೀಲಂದ್ರೆ ನಿನಗೇನಾರು ಗಾಬರಿ ಆದರೆ ನಮಗೆ ಫೋನ್ ಮಾಡು ಸರಿನಾ? ಹೆದರ್ಕೋಬೇಡ, ಭಯ ಪಡಕ್ಕೆ ಹೋಗಬೇಡ. ಅಪ್ಪ ಇನ್ನೇನು ಬರ್ತಾರೆ ಸರಿನಮ್ಮ? ಸುಮತಿ ಆಂಟಿ, ಏನಾಯ್ತು? ಆ ಅಂಕಲ್ಗೆ ಏನಾದ್ರು ತೊಂದರೆ ಆಗಿದೆಯಾ? ಹುಷಾರಿಲ್ವಾ? ಯಾಕೆ ಆಂಬುಲೆನ್ಸ್ ಬಂದಿದೆಯಲ್ಲ ಮನೆ ಹತ್ರ?
ನೋಡ್ರಗು ನನ್ನ ಮಗ ಏನು ಮಾಡ್ಕೊಂಬಿಡ್ತಾನೆ. ಡಾಕ್ಟರ್ ಬೇರೆ ಈಗಲೇ ಏನು ಹೇಳಕ್ಕಾಗಲ್ಲ ಅಂತ ಹೇಳ್ತಿದ್ದಾರೆ.
ನೀವು ಅಳ್ಬೇಡಿ ಆಂಟಿ, ಕುತ್ಕೊಳ್ಳಿ. ಭುವನ್ಗೆ ಏನೂ ಆಗಲ್ಲ, ಹೆದರ್ಕೋಬೇಡಿ, ನಾವೆಲ್ಲ ನಿಮ್ಮ ಜೊತೆನೇ ಇರ್ತೀವಿ.
ಸಮಾಧಾನ ಮಾಡ್ಕೊಳ್ಳಿ ಆಂಟಿ, ಅಳ್ಬೇಡಿ.
ಯಾಕೆ ಅಂಕಲ್, ಏನು ನಡೀತು ಮನೇಲಿ? ಯಾಕೆ ಹಿಂಗೆ ಮಾಡ್ಕೊಂಡ ಭುವನು? ಏನಾಯ್ತು ಏನೋ ಗೊತ್ತಿಲ್ಲ ಕಣಪ್ಪ. ನಾನು ಇತ್ಲಾಗೆ ಏನೋ ಕೆಲ್ಸಿತ್ತು ಅಂತ ಮಾಡ್ತಾ ಇದ್ದೆ. ಅಷ್ಟೊತ್ತಿಗೆ ದೀಪ ಬಂದು, ಬಾರಪ್ಪ ಇಲ್ಲಿ ಅಣ್ಣ ಬಾಗ್ಲ ಕಂಡಿದ್ದಾನೆ, ಎಷ್ಟು ಕೂಗಿದ್ರು ತೆಗಿತಾ ಇಲ್ಲ ಬಾಗ್ಲ ಅಂತ ಬಂದು ಹೇಳಿದ ತಕ್ಷಣ ನಾನು ಹೋಗಿ ಎಷ್ಟು ಹೊಡೆದ್ರು ಬಾಗ್ಲು ತೆಗಿಯೋಕ್ಕೆಲ್ಲ. ಎಷ್ಟೊತ್ತಿಗೆ ಬಾಗ್ಲು ತೆಗಿಯೋಣ ಅನ್ನೋಷ್ಟೊತ್ತಿಗೆ ಅಲ್ಲೇ ವಿಷ ಕುಡಿದ್ಬಿಟ್ಟಿದ್ದಾನೆ ಇವನು. ಏನು ಮಾಡೋದು ಅಂತಲೇ ಗೊತ್ತಾಗ್ತಿಲ್ಲ. ಡಾಕ್ಟ್ರು ನೋಡಿದ್ರೆ ಈಗಲೇ ಏನು ಹೇಳೋಕ್ಕಾಗಲ್ಲ ಅಂತ ಹೇಳ್ತಿದ್ದಾರೆ. ನೀನು ಹೇಳು ದೀಪ, ಮನೇಲಿ ಏನಾಯ್ತು? ಯಾಕೆ ಹಿಂಗೆ ಮಾಡ್ಕೊಂಡ ಇವನು?
ಮೊದಲೇ ಅವನು ಪ್ಲಾನ್ ಮಾಡ್ಕೊಂಡ್ ಬಂದಿದ್ದ ಅನ್ಸುತ್ತೆ. ನೀನು ಬಿಟ್ಟೋ ತಕ್ಷಣನೇ ಖುಷಿ ವಿಷಯ ತಕೊಂಡು ನನ್ನ ಹತ್ರ ಜಗಳ ಆಡಕ್ ಬಂದ. ನಾನು ಸುಮ್ಮನಿದ್ದಲ್ಲೇ ಜೋರ್ ಜೋರಾಗಿ ಅವನ ಹತ್ರ ಜೋರಾಗಿ ಜಗಳ ಆಡಿದೆ. ಅವ್ನು ಮೊದಲೇ ಪ್ಲಾನ್ ಮಾಡ್ಕೊಂಡ್ ಬಂದಿದ್ದ. ಪ್ಲಾನ್ ಮಾಡಿದ್ದಾನೆ ಅಂತ ಗೊತ್ತಿದ್ರೆ ನಾನು ಮಾತಾಡ್ತಾನೆ ಇರಲಿಲ್ಲ ಅವನ ಹತ್ರ.
ಥು, ಈ ರಘುವಣ್ಣಂಗೆ ಬುದ್ಧಿನೇ ಇಲ್ಲ ಕಣೆ ಖುಷಿ. ಆಂಬುಲೆನ್ಸ್ನಲ್ಲಿ ಕರ್ಕೊಂಬಂದಿದ್ದು ಭುವನೇ ಅಂತ ಗೊತ್ತಿದ್ರೆ ನಾನು ಬರ್ತಾನೆ ಇರಲಿಲ್ಲ, ಸತ್ರೆ ಸಾಯ್ತಿದ್ದ. ಎಷ್ಟು ಹುಡುಗಿಯರ ಶಾಪನೋ ಏನೋ ಕಣೆ, ಸರಿಯಾಗಿ ಮಾಡ್ಕೊಂಡಿದ್ದಾನೆ ಅಲ್ವಾ? ಸಾಯೋನು ಯಾರು ಇಲ್ದಾಗೆ ಮಾಡ್ಕೋಬೇಕಾಯ್ತು, ಈಗ ಎಲ್ಲರೂ ಇದ್ದಾಗೆ ಮಾಡ್ಕೊಂಡು ಕುಡಿಬೇಕಿತ್ತ. ಎಲ್ರ ಮುಂದೆ ಕಂಡು ಡ್ರಾಮಾ ಮಾಡ್ತಿದ್ದಾನೆ ಅಂತ ಅರ್ಥ ಆಗ್ತಿದೆ ಕಣೆ.
ಏಯ್ ನವೀನಣ್ಣ, ಏನು ಮಾತಾಡ್ತಿದ್ಯಾ ನೀನು? ಏನು ಮಾತಾಡ್ತಿದ್ದೀನಿ? ನನ್ನ ಪ್ರಜ್ಞೆ ಐತೇನೋ ನಿನಗೆ? ನಿನ್ನ ಮಾತು ದೀಪ ಏನಾದರೂ ಕೇಳಿಸ್ಕೊಂಡ್ರೆ ಏನು ಮಾಡೋದು? ಬೇಜಾರು ಮಾಡ್ಕೊಂತಾಳೆ ಕಣೋ. ನೀನು ಏನು ಮಾತಾಡ್ದಲೆ ಸುಮ್ಮನೆ ಇದ್ಬಿಡು ಅಣ್ಣ. ಡಾಕ್ಟ್ರೆ, ನನ್ನ ಮಗ ಭುವನ್ ಹೇಗಿದ್ದಾನೆ ಡಾಕ್ಟ್ರೆ?
ಹಾಂ, ಬೇಗ ಕರ್ಕೊಂಬಂದಿರೋದ್ರಿಂದ is out of danger. ವಾರ್ಡ್ಗೆ shift ಮಾಡ್ತೀವಿ, ಹೋಗಿ ಮಾತಾಡಿಸಿ ಅಮ್ಮ, ಜಾಸ್ತಿ ಮಾತಾಡ್ಸೋಕೆ ಹೋಗ್ಬಿಡಿ, ಮಾತಾಡಿಸಿ.
ಏನೋ ನಿನ್ನ ಹುಚ್ಚಾಟ, ಯಾಕೋ ಭುವನ್ ಹಿಂಗೆ ಮಾಡ್ಕೊಂಡೆ ನೀನು?
ಅಮ್ಮ, ನೀನು ಯಾಕೆ ನನ್ನನ್ನು ಬದುಕಿಸಿದ್ರಿ? ನನಗೆ ಸ್ವಂತ ತಂಗಿನೇ ಮರ್ಯಾದೆನೇ ಕೊಡಲ್ಲ, ನನ್ನ ಆಸೆಗಳಿಗೆ ಬೆಲೆನೇ ಇಲ್ಲ ಅಂದಮೇಲೆ ನಾನು ಯಾಕೆ ಬದುಕ್ತಿರ್ಬೇಕು? ರಘು ಮತ್ತು ನವೀನ್, ನಾನು ಅವತ್ತು ನಿಮ್ಮ ತಂಗಿ ಮರ್ಯಾದೆನ ಅವತ್ತು ಎಲ್ಲರ ಮುಂದೆನೂ ತೆಗೆದ್ಬಿಟ್ಟೆ. ಅವತ್ತು ರೋಡಲ್ಲಿ ನಿಮ್ಮ ಅಪ್ಪನ ಅವ್ರ ಮೇಲೆ ಕೂಗಾಡಿ ರೇಗಾಡಿ ನಿಮ್ಮ ಅಪ್ಪನ ಮರ್ಯಾದೆನೂ ತೆಗೆದ್ಬಿಟ್ಟೆ. ಸಾರಿ, ಕ್ಷಮಿಸ್ಬಿಡಿ ನನ್ನ. ಇದನ್ನೆಲ್ಲ ನೆನೆಸ್ಕೊಂಡೆ ನಾನು ನನ್ನ ಕೈಲಿ ಬದುಕೋಕ್ಕಾಗ್ದಲೆ ಸಾಯ್ತಿದ್ದೆ. ಅಷ್ಟೊತ್ತಿಗೆ ನೀವೆಲ್ಲ ಯಾಕೆ ಬಂದು ನನ್ನ ಬದುಕಿಸ್ಬಿಟ್ರಿ? ನಾ ಯಾಕೆ ಬದುಕಿಸಿದ್ದೀರಾ? ಈ ಗ್ಲೂಕೋಸು ಬೇಡ, ಏನು ಬೇಡ, ನಾನು ಸಾಯ್ತೀನಿ, ಬಿಟ್ಬಿಡಿ ನನ್ನ. ಯಾಕೆ ಇಷ್ಟೊಂದು ನಾನು ಬದುಕ್ಸೋಕೆ ಟ್ರೈ ಮಾಡಿದರೆ? ನಾನು ಬದುಕಲ್ಲ, ಬದುಕಲ್ಲ ಅಂದರೆ ಬದುಕಲ್ಲ, ಬಿಟ್ಬಿಡಿ ನನ್ನ.
ಯಾಕೋ ಭುವನ್ ಹಿಂಗೆಲ್ಲ ಮಾತಾಡ್ತಿದೀಯ? ಹಿಂಗೆಲ್ಲ ಮಾತಾಡಿ ನಮ್ಗೆ ಯಾಕೋ ಹೊಟ್ಟೆ ಉರ್ಸಿದೀಯ? ನಿನ್ನನ್ನು ಕಳ್ಕೊಂಡು ನಾವೆಲ್ಲ ಬದುಕಿರ್ತೀವೇನೋ ಹೇಳು.
ಅಮ್ಮ, ನಾನು ಹೀಗೆ ಕಣಮ್ಮ, ಖುಷಿನ ಕಳ್ಕೊಂಡು ನಾನು ಬದುಕಿರಲ್ಲ ಕಣಮ್ಮ. ಇದು ನನ್ನ ಆಟ ಅಂದ್ಕೊಂಡ್ರು ಪರವಾಗಿಲ್ಲ, ಈ ಜನ್ಮಕ್ಕೆ ಅವಳೇ ನನ್ನ ಹೆಂಡತಿಯಾಗಿ ಬರಬೇಕು. ಅವಳಿಗೋಸ್ಕರ ನಾನು ಪ್ರಾಣ ಬೇಕಾದರೂ ರೆಡಿ ಬಿಡೋಕೆ ರೆಡಿ ಕಣಮ್ಮ. ಅಷ್ಟೆಲ್ಲ ನೀವು ನಾನು ಸರಿ ಇಲ್ಲ, ಖುಷಿನ ಚೆನ್ನಾಗಿ ನೋಡ್ಕೊಳ್ಳಲ್ಲ ಅಂದ್ಕೊಂಡಿದ್ರ? ನನ್ನ ಕೆಟ್ಟ ಚಟಗಳನ್ನು ಬಿಟ್ಟು ಒಳ್ಳೆಯವನಾಗಿ ಬದುಕ್ತೀನಿ ಕಣಮ್ಮ. ನಂಬು ನಮ್ಮ, ನಂಬು ನನ್ನನ್ನು. ಏನೋ ಅನ್ಕೊಂಡ್ಬಿಡ್ತೀಯ ರಾಸ್ಕಲ್, ನಿನ್ನ ಆಸೆಗೆ ನನ್ನ ತಂಗಿಯ ಬಲಿ ಕೊಡ್ಬೇಕೇನೋ? ಇದೇನು ಸಿನಿಮಾ ಅನ್ಕೊಂಡ್ಬಿಟ್ಟಿದ್ಯೇನೋ? ನಿನ್ನ ಬಿಟ್ಟಿ ಮಾತುಗಳನ್ನ ಕೇಳಿ ಒಪ್ಪಿ ನನ್ನ ತಂಗಿಯ ಕನ್ಯಾದಾನ ಮಾಡ್ಕೊಡ್ಬೇಕೇನೋ ನಿನಗೆ? ಏನೋ ಅನ್ಕೊಂಡ್ಬಿಡ್ತೀಯ ನೀನು?
ರಘುವಣ್ಣ ಬಿಡೋ ಅವನ್ನ, ಯಾಕೋ ಹಿಂಗೆ ಮಾಡ್ತಿದ್ಯಾ? ನವೀನಣ್ಣ ಬಾ, ಕರ್ಕೊಂಡು ಹೋಗೋಣ ಮನೆಗೆ.